Manassina maatu ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗರ್ಭಾವಸ್ಥೆಯಲ್ಲಿ ಕಣ್ಣಿನತ್ತ ಇರಲಿ ಗಮನ. ಗರ್ಭಿಣಿಯರು ದೈಹಿಕವಾಗಿ ಹಲವು ಬದಲಾವಣೆಗಳಿಗೆ ಒಳಗಾಗುತ್ತಾರೆ. ದೃಷ್ಟಿಯ ಸಮಸ್ಯೆ ಕೂಡ ಈ ಸಂದರ್ಭದಲ್ಲಿ ಅವರನ್ನು ಕಾಡುವ ಸಮಸ್ಯೆ ಒಂದು. ಸಂಶೋಧನೆ ಪ್ರಕಾರ 70% ಮಹಿಳೆಯರು ಗರ್ಭಧರಿಸುವ ವೇಳೆ ದೃಷ್ಟಿಯಲ್ಲಿ ಬದಲಾವಣೆ ಅನುಭವಿಸುತ್ತಾರೆ. ಈ ಸಮಯದಲ್ಲಿ ಕಾಣಿಸಿಕೊಳ್ಳುವ ದೃಷ್ಟಿ ಬದಲಾವಣೆ ಸಮಸ್ಯೆ ತಾತ್ಕಾಲಿಕವಾಗಿರುತ್ತದೆ. ಮಗುವಿನ ಜನನದ ನಂತರ ನಿವಾರಣೆಯಾಗುತ್ತದೆ. ಹಾರ್ಮೋನ್ ಬದಲಾವಣೆ, ದ್ರವದ್ರಾವಣ, ಹೆಚ್ಚಿನ ರಕ್ತದ ಪ್ರಮಾಣ, ಮಧುಮೇಹ, ತೂಕದಲ್ಲಿ ಹೆಚ್ಚಳ ಸೇರಿದಂತೆ ಹಲವು ಕಾರಣಗಳು ಇವೆ. ಗಂಭೀರ ಸಮಸ್ಯೆ ತೆಳುವಂತೆ ಕಾಣುವುದು, ಫಳಫಳಿಸುವ ದೀಪಗಳು, ಕೆಲವು ದೃಷ್ಟಿಗೆ ಕಾಣದಿರುವುದು, ದೃಷ್ಟಿ ನಷ್ಟವು ಗರ್ಭಾವಸ್ಥೆಯಲ್ಲಿ ಗಂಭೀರ ಸಮಸ್ಯೆಯಾಗಿದೆ. ಅಧಿಕ ರಕ್ತದೊತ್ತಡ, ಗರ್ಭಾವಸ್ಥೆಯಲ್ಲಿ ಕಾಣಿಸಿಕೊಳ್ಳುವ ಮಧುಮೇಹದಿಂದ ಕೆಲವು ಮಹಿಳೆಯರಲ್ಲಿ ಇಂಥ ಪರಿಣಾಮ ಉಂಟಾಗುತ್ತದೆ. ಎಚ್ಚರ ವಹಿಸಿ. ಸಮಸ್ಯೆಯನ್ನು ನಿಯಂತ್ರಿಸಲು ನಿಯಮಿತವಾದ ಕಣ್ಣಿನ ಪರೀಕ್ಷೆ, ರಕ್ತದೊತ್ತಡ ಹಾಗೂ ರಕ್ತದಲ್ಲಿನ ಸಕ್ಕರೆ ಅಂಶದ ನಿರ್ವಹಣೆ ಮುಖ್ಯ. ಕಾರ್ಬೋಹೈಡ್ರೇಟ್ ಹೆಚ್ಚಿರುವ ಆಹಾರ ಮತ್ತು ಸಿಹಿ ಪದಾರ್ಥ, ಪಾನೀಯ ಸೇವಿಸಬೇಡಿ. ವಿಟಮಿನ್ ಎ, ಸಿ ಮತ್ತು ಇ, ಒಮೆಗಾ 3 ಆಹಾರವನ್ನು ಸೇವಿಸಿ. ಬದಲಾವಣೆಯ ಲಕ್ಷಣ ಮಸುಕಾದ ದೃಷ್ಟಿ. ಬೆಳಗಿನ ವೇಳೆ ಬಹಳ ಆಯಾಸವಾದಾಗ ಯಾವುದಾದರೂ ವಸ್ತುವಿನ ಮೇಲೆ ಗಮನ ಕೇಂದ್ರೀಕರಿಸುವುದು, ಮುದ್ರಿತವಾದ ಮಾಹಿತಿಯನ್ನು ಓದುವುದು ಕಷ್ಟವಾಗುತ್ತದೆ. ಶುಷ್ಕ ಕಣ್ಣು. ಹಾರ್ಮೋನ್ ಬದಲಾವಣೆಯಿಂದಾಗಿ ಕಣ್ಣಿನಲ್ಲಿ ನೀರಿನ ಉತ್ಪಾದನೆ ಕಡಿಮೆಯಾಗುತ್ತದೆ. ಕಣ್ಣುಗಳು ಕೆಂಪಾಗುವುದು, ಒಂದು ಬಗೆಯ ಕಿರಿಕಿರಿ ಅನುಭವಕ್ಕೆ ಬರುವುದು. ಬೆಳಕಿಗೆ ಸೂಕ್ಷ್ಮತೆ. ಪ್ರಖರ ಬೆಳಕಿಗೆ ಗರ್ಭಿಣಿಯರ ಕಣ್ಣುಗಳು ಬಹಳ ಸೂಕ್ಷ್ಮವಾಗಿರುತ್ತವೆ. ಕಣ್ಣಿಗೆ ಹಿಂಸೆ, ವಿಪರೀತ ನೋವು ಅನುಭವಿಸುವಾಗುತ್ತದೆ. ಮೈಗ್ರೇನ್ ಕಾಣಿಸಿಕೊಳ್ಳಬಹುದು. ಕಣ್ಣಿನ ಮೇಲೆ ಒತ್ತಡ. ಕೆಲವು ಮಹಿಳೆಯರಲ್ಲಿ ಕಣ್ಣಿನ ಮೇಲೆ ಒತ್ತಡ ಜಾಸ್ತಿಯಾಗುತ್ತದೆ. ಒಂದು ರೀತಿಯ ಕಣ್ಣಿಗೆ ಕಿರಿಕಿರಿ, ನೋವು ಕಾಣಿಸಿಕೊಳ್ಳುತ್ತದೆ. ಕಾರ್ನಿಯಲ್ ಸಮಸ್ಯೆ. ಕಣ್ಣಿನೊಳಗಿನ ಕಾರ್ನಿಯಲ್ ಗಾತ್ರ ದಪ್ಪವಾಗುತ್ತದೆ ಮತ್ತು ಅದರ ವಕ್ರತೆ ಹೆಚ್ಚಾಗುತ್ತದೆ. ಅದರಲ್ಲೂ ಮೂರನೇ ತ್ರೈಮಾಸಿಕದಲ್ಲಿ ಹೆಚ್ಚಳವಾಗುವುದು. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.